ಅವರಿಬ್ಬರ ನಡುವೆ ಆ ಪ್ರೀತಿ ಹೋಗುತ್ತಾ ಹೋಗುತ್ತಾ ಕಡಿಮೆಯಾಗುತ್ತದೆ. ಈ ಕುಟುಂಬದ ಸಂಸಾರದ ಜಂಜಾಟಗಳಿಂದ ಅವರಿಬ್ಬರ ನಡುವೆ ಭಿನ್ನಾಭಿಪ್ರಾಯಗಳು, ಕಲಹಗಳು, ಕೌಟುಂಬಿಕ ಜಗಳಗಳು ಪ್ರಾರಂಭವಾಗುತ್ತದೆ. ಒಂದು ದಿನ ಆತ ಆಫೀಸಿಂದ ಮನೆಗೆ ಹಿಂತಿರುಗುವಾಗ ಆಫೀಸಲ್ಲಿ ಇದ್ದಂತಹ ಅದೇ ಟೆನ್ಷನಲ್ಲಿ, ಯೋಚನೆಯಲ್ಲಿ ಆತ ಮನೆಗೆ ಬಂದು ತನ್ನ ಹೆಂಡತಿಯೊಂದಿಗೆ ಜಗಳವಾಡುತ್ತಾನೆ. ಜಗಳವಾಡಿದ ನಂತರ ಊಟದ ಸಂದರ್ಭದಲ್ಲಿ ಅವರಿಬ್ಬರು ಒಬ್ಬರೊಂದಿಗೆ ಇನ್ನೊಬ್ಬರು ಮಾತನಾಡುವುದಿಲ್ಲ. ಇನ್ನೇನು ಮಲಗುವಂತಹ ಸಂದರ್ಭದಲ್ಲಿ ಗಂಡ ತನ್ನ ಹೆಂಡತಿಯನ್ನು ಮಾತನಾಡಿಸುತ್ತಾನೆ. ನಾಳೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಏನು ಮಾಡ್ತೀಯಾ ಎಂದು ಕೇಳಿದಾಗ ಆಕೆ ಏನೂ ಸಹ ಉತ್ತರಿಸುವುದಿಲ್ಲ, ಮೌನವಾಗಿರುತ್ತಾಳೆ. ಆತ ಮತ್ತೆ ಹೇಳುತ್ತಾನೆ, ನಾಳೆ ಬೆಳಿಗ್ಗೆ ನಾನು ಆಫೀಸ್ಗೆ ಬೇಗ ಹೋಗಬೇಕು, ನನ್ನನ್ನು ಬೇಗ ಎಬ್ಬರಿಸು, ನನಗೆ ಬ್ರೇಕ್ಫಾಸ್ಟ್ ಬೇಗ ಮಾಡಿಕೊಡು ಎಂದು ಹೇಳಿದಾಗಲೂ ಆಕೆ ಏನೂ ಸಹ ಮಾತನಾಡುವುದಿಲ್ಲ, ಆಕೆ ಮೌನವಾಗಿರುತ್ತಾಳೆ. ಇವನು ಪ್ರಯತ್ನ ಮಾಡಿದಷ್ಟು ಆಕೆ ಮೌನವಾಗಿ ಇದ್ದಳೇ ವಿನಃ ತನ್ನ ಗಂಡನೊಂದಿಗೆ ಆಕೆ ಮಾತನಾಡುವುದಿಲ್ಲ. ಇಬ್ಬರು ಮಲಗಿಕೊಳ್ಳುತ್ತಾರೆ. ಬೆಳಗ್ಗೆ ಆಕೆ ಬೇಗ ಎದ್ದು ತನ್ನ ಗಂಡನಿಗೆ ಬ್ರೇಕ್ಫಾಸ್ಟ್ ಅನ್ನು ರೆಡಿ ಮಾಡಲು ತಯಾರಿಸುತ್ತಾಳೆ. ಸಮಯ ಬಂದಾಗ, ಆಫೀಸ್ಗೆ ಹೋಗುವ ಸಮಯ ಬಂದರೂ ಸಹ ಆಕೆ ಮತ್ತೆ ಸಹ ಹೋಗಿ ಗಂಡನೊಂದಿಗೆ ಮಾತನಾಡಬೇಕು ಎಂದು ಆಕೆಗೆ ಅನಿಸುವುದಿಲ್ಲ. ಕಾರಣ ಆಕೆಗೆ ಇದ್ದಂತಹ ಕೋಪ. ಸ್ವಲ್ಪ ಹೊತ್ತು, ಇನ್ನೂ ಸ್ವಲ್ಪ ಹೊತ್ತು ಆತನು ಮಲಗಿಕೊಳ್ಳಲಿ ಎಂದುಕೊಂಡು ಆಕೆ ಮತ್ತೆ ಮೌನವಾಗಿ ಮತ್ತೆ ಬಿಡುತ್ತಾಳೆ. ಇನ್ನೂ ಸ್ವಲ್ಪ ಸಮಯವಾದರೂ ಆಕೆ ನನ್ನ ಗಂಡ ಯಾಕೆ ಎದ್ದಿಲ್ಲ ಎಂದು ಮತ್ತೆ ಹೋಗಿ ನೋಡುತ್ತಾಳೆ. ಗಂಡ ಮತ್ತೆ ಮಲಗಿರುತ್ತಾನೆ. ಇನ್ನೂ ಸ್ವಲ್ಪ ಸಮಯದ ನಂತರ ಆಕೆ ಭಯಗೊಂಡು ಹೋಗಿ ತನ್ನ ಗಂಡನನ್ನು ಎಬ್ಬಿಸಬೇಕು ಎಂದು ಹೋಗಿ ನೋಡಿದಾಗ ಅಲ್ಲಿ ಗಂಡ ಸತ್ತಿರುತ್ತಾನೆ, ಮೃತ ಹೊಂದಿರುತ್ತಾನೆ. ಪ್ರಿಯ ಸಹೋದರ ಸಹೋದರಿಯರೇ, ಆಕೆ ಇಂದಿಗೂ ಸಹ ಇವತ್ತಿಗೂ ಸಹ ಆಕೆ ತನ್ನ ಗಂಡನಿಗೆ, ಗಂಡನ ಆತ್ಮಶಾಂತಿಗಾಗಿ ಇವತ್ತಿಗೂ ಸಹ ಬಲಿಪೂಜೆಯನ್ನು ಅರ್ಪಿಸುತ್ತಿದ್ದಾಳೆ. ಪ್ರತಿ ವರ್ಷ ಬಂದು ಗುರುಗಳೊಂದಿಗೆ ಆಕೆ ಹೇಳುತ್ತಾಳೆ, ಫಾದರ್, ನಾನು ಮಾಡಿದ ಒಂದೇ ಒಂದು ಮಿಸ್ಟೇಕ್, ಅಂದು ನಾನು ನನ್ನ ಗಂಡನನ್ನು ಕ್ಷಮಿಸಿದ್ದರೆ ಬಹುಶಃ ಇಂದು ನನಗೆ ಆ ಒಂದು ಗಿಲ್ಟ್ ನನ್ನಲ್ಲಿ ಕಾಡುತ್ತಿರಲಿಲ್ಲ. ನನ್ನ ಗಂಡನನ್ನು ನಾನು ಹೋಗಿ ಮಾತನಾಡಿಸಿದ್ದರೆ ನನಗೆ ಇಂದು ಆ ಒಂದು ಭಯ ಅಥವಾ ನನ್ನಲ್ಲಿರುವಂತಹ ಗಿಲ್ಟು ಮತ್ತೆ ನನ್ನಲ್ಲಿ ಕಾಡುತ್ತಿರಲಿಲ್ಲ. ವರ್ಷ ಪೂರ್ತಿ ನಾನು ಬಲಿಪೂಜೆಯನ್ನು ಅರ್ಪಿಸುತ್ತೇನೆ ಫಾದರ್, ಪ್ರತಿ ವರ್ಷ ನನ್ನ ಗಂಡನ ಆತ್ಮಶಾಂತಿಗಾಗಿ ನಾನು ಬಲಿಪೂಜೆಯನ್ನು ಅರ್ಪಿಸುತ್ತೇನೆ ಫಾದರ್, ಆದರೆ ನನ್ನ ಗಂಡನೊಂದಿಗೆ ನಾನು ಮಾತನಾಡಲಿಲ್ಲ ಎನ್ನುವ ಕೊರಗು ಎಂದಿಗೂ ಸಹ ನನ್ನೊಂದಿಗೆ ಹೋಗಲೇ ಇಲ್ಲ ಎಂದು ಆಕೆ ಎಂದಿಗೂ ಸಹ ಪ್ರತಿ ವರ್ಷ ಬಲಿಪೂಜೆಯನ್ನು ಅರ್ಪಿಸುತ್ತಿದ್ದಾಳೆ. ತನ್ನ ಗಂಡನ ನೆನಪಿನಲ್ಲಿಯೇ ಆಕೆ ಜೀವನವನ್ನು ನಡೆಸುತ್ತಿದ್ದಾಳೆ. ಪ್ರಿಯ ಸಹೋದರ ಸಹೋದರಿಯರೇ, ಇದು ಒಂದು ಕಥೆಯಲ್ಲ, ನಿಜವಾದ ಸಂಗತಿ. ಆಕೆ ತನ್ನ ಗಂಡನೊಂದಿಗೆ ಆ ರಾತ್ರಿ ಮಾತನಾಡಿದ್ದಿದ್ದರೆ ಎಂದೋ ಆತ ಹಾರ್ಟ್ ಅಟ್ಯಾಕ್ ಆಗಿ ಅಥವಾ ಆಕಸ್ಮಿಕವಾಗಿ ಅನಿವಾರ್ಯವಾಗಿ ಆತ ಮೃತ ಹೊಂದಿದರು. ಆಕೆಯಲ್ಲಿ ಎಂದಿಗೋ ಎಲ್ಲೋ ಒಂದು ಕಡೆ ತನ್ನ ಗಂಡನನ್ನು ಆಕೆ ಮರೆಯಲು ಪ್ರಯತ್ನಿಸುತ್ತಿದ್ದಾಳೋ ಏನೋ, ಆದರೆ ತನ್ನ ಗಂಡನನ್ನು ಕ್ಷಮಿಸದ ಕಾರಣ, ಮಾತನಾಡಿಸಿದರೂ ಮಾತನಾಡದಿದ್ದ ಕಾರಣ ಇಂದಿಗೂ ಸಹ ಆಕೆಯಲ್ಲಿ ಆ ಕೊರಗು ಕಾಡುತ್ತಲೇ ಇದೆ. ಆಕೆ ಬಲಿಪೂಜೆಯನ್ನು ಅರ್ಪಿಸುತ್ತಲೇ ಇದ್ದಾಳೆ. ಆದರೆ ಇಂದಿಗೂ ಸಹ ಆಕೆಯ ಮನಸ್ಸಿನಲ್ಲಿ ಆ ಕೊರಗು ಹೋಗಿಲ್ಲ. ಇನ್ನೊಂದು ಕಡೆ ನಾವು ನೋಡುವುದಾದರೆ ಪ್ರಿಯ ಸಹೋದರ ಸಹೋದರಿಯರೇ, ತನ್ನ ತಾಯಿ ವಯಸ್ಸಾಗಿ ಆಸ್ಪತ್ರೆಯಿಂದ ಮನೆಗೆ ತಂದು ಹಾಸಿಗೆಯಲ್ಲಿ ಮಲಗಿಸಿದ್ದಾಗ ಆಕೆ ಕೈಲಾಗದ ಒಂದೇ ಸ್ಥಳದಲ್ಲಿ ಯಾವಾಗಲೂ ಅನಾರೋಗ್ಯದಿಂದ ಮಲಗಿರುವಂತಹ ತಾಯಿ, ತನ್ನ ತಾಯಿ ಕೊಡುತ್ತಿದ್ದಂತಹ ಆ ಒಂದು ಚಿತ್ರಹಿಂಸೆ ಅಥವಾ ತೊಂದರೆ ನೋವಿಗಾಗಿ ಮಗಳು ಯಾವಾಗಲೂ ತನ್ನ ತಾಯಿಗೆ ಬೈಯುತ್ತಿದ್ದಾಳು. ಸುಮ್ಮನೆ ಇರಕ್ಕಾಗಲ್ವಾ, ಯಾಕೆ ಹಿಂಗ್ ಬಡ್ಕೊಂತೀಯ, ಊಟ ಕೊಡ್ತೀನಿ ಅಥವಾ ನಿನಗೆ ಮಲಗಕ್ಕೆ ಜಾಗ ಕೊಟ್ಟಿದ್ದೀನಿ, ಯಾಕೆ ನನಗೆ ತೊಂದರೆ ಕೊಡ್ತೀಯಾ, ಹಿಂಸೆ ಕೊಡ್ತೀಯಾ ಎಂದು ಹೇಳುತ್ತಿದ್ದಂತಹ ಮಗಳ ತಾಯಿ ಮೃತ ಹೊಂದಿದಳು. ಪ್ರತಿ ಸಾರಿ ಪದೇ ಪದೇ ಆಕೆ ಪಾಪ ನಿವೇದನೆಗಳಿಗೆ ಹೋಗಿ ಅಥವಾ ಕೌನ್ಸೆಲಿಂಗ್ಗೆ ಹೋಗಿ ಅಥವಾ ಗುರುಗಳೊಂದಿಗೆ ಹಿರಿಯರೊಂದಿಗೆ ಮಾತನಾಡಿದರು ಆಕೆ ಹೇಳಿಕೊಳ್ಳುವಂತಹ ಕೊರಗು, ಫಾದರ್ ನನ್ನ ತಾಯಿಯನ್ನು ನಾನು ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ಪ್ರೀತಿಯಿಂದ ಮಾತಾಡಿಸ್ಲಿಲ್ಲ, ಆಕೆಯೊಟ್ಟಿಗೆ ಕುತ್ಕೊಂಡು ಸಮಾಧಾನದ ಎರಡು ಮಾತನ್ನು ನಾನು ಕೇಳಿಸಿಕೊಳ್ಳಲಾಗಲಿಲ್ಲ. ಕೊರಗು ಫಾದರ್, ನೋವಾಗ್ತಿದೆ ಫಾದರ್, ಬಹುಶಃ ನಾನು ನನ್ನ ತಾಯಿಯನ್ನು ಮಾತಾಡಿಸಿದ್ರೆ ಸಾಕಾಗಿತ್ತು ಫಾದರ್, ಆಕೆಯೊಂದಿಗೆ ನಾನು ಸಮಯ ಕಳೆದಿದ್ರೆ ಸಾಕಾಗಿತ್ತು ಫಾದರ್, ಆಕೆ ಅನಾರೋಗ್ಯದಲ್ಲಿರುವಾಗ ಆಕೆಯೊಂದಿಗೆ ಒಂದು ಸ್ಮೈಲ್ ಮಾಡಿ ನಾನು ಮಾತನಾಡಿಸಿದ್ದರೆ ಎಲ್ಲೋ ಒಂದು ಕಡೆ ನನಗೆ ಸಂತೋಷವಾಗುತ್ತಿತ್ತು ಎಂದು ಆಕೆ ಇಂದಿಗೂ ಸಹ ಆಕೆ ಕೊರಗುತ್ತಿದ್ದಾಳೆ. ಪ್ರಿಯ ಸಹೋದರ ಸಹೋದರಿಯರೇ, ಬದುಕಿರುವಾಗಲೇ ನಾವು ಯಾರನ್ನೆಲ್ಲ ಕ್ಷಮಿಸಬೇಕೋ ಕ್ಷಮಿಸ್ಬಿಡಿ. ಬದುಕಿರುವಾಗ ಯಾರತ್ರ ಎಲ್ಲ ಕ್ಷಮೆ ಕೇಳಬೇಕು ಕ್ಷಮೆ ಕೇಳ್ಬಿಡಿ. ಕಾರಣ ಜೀವನ ಕ್ಷಣಿಕ. ಇಂದು ನಾವಿದ್ದೇವೆ, ನಾಳೆ ಇರುತ್ತೇವೋ ಇಲ್ಲವೋ ಖಂಡಿತವಾಗಿಯೂ ಗೊತ್ತಿಲ್ಲ. ದೇವಾಲಯದ ಬಲಿಪೂಜೆಗೆ ಬಂದಿದ್ದೇವೆ, ಮತ್ತೆ ಮನೆಗಳಿಗೆ ಹಿಂತಿರುಗುತ್ತೇವೋ ಇಲ್ಲವೋ ಗೊತ್ತಿಲ್ಲ. ಸೆಮಿನರಿಯಲ್ಲಿ ಇರಬೇಕಾದ್ರೆ ಫಾದರ್ ರಾನಿ ಸೆರಾವು ಒಂದು ಘಟನೆಯನ್ನು ಹೇಳುತ್ತಿದ್ದರು. ಆತ KSRTC ಬಸ್ನ ಡ್ರೈವರ್. ತನ್ನ ಜೀವನ ಪೂರ್ತಿ ಆತ ಸೇವೆಯನ್ನು ಸಲ್ಲಿಸುವುದರ ಮೂಲಕ ಆತ ಕೊನೆಯದಾಗಿ ಒಬ್ಬ ಒಳ್ಳೆಯ ಉತ್ತಮ ಡ್ರೈವರ್ ಎನ್ನುವ ಪದಕವನ್ನು ಆತ ಪಡೆದುಕೊಳ್ಳುತ್ತಾನೆ. ಆತ ತನ್ನ ಸ್ನೇಹಿತರೊಂದಿಗೆ ಕೊಚ್ಚಿಕೊಳ್ಳುತ್ತಿದ್ದನಂತೆ, ನನ್ನ ಜೀವಮಾನ ಪೂರ್ತಿ ನಾನು ಡ್ರೈವ್ ಮಾಡಬೇಕಾದ್ರೆ ಎಲ್ಲೂ ಸಹ ಯಾರಿಗೂ ಸಹ ನಾನು ತೊಂದರೆಯನ್ನು ಕೊಡಲಿಲ್ಲ. I am the best driver, ನಾನೇ ಒಳ್ಳೆಯ ಡ್ರೈವರ್ ಎಂದು ಆತ ಹೇಳಿಕೊಳ್ಳುತ್ತಿದ್ದ. ಆತನ ಸರ್ವಿಸ್ ಮುಗಿದ ನಂತರ ಅಲ್ಲಿ ಆತ ಸನ್ಮಾನ ಮಾಡಿಸಿಕೊಂಡು ದಾರಿಯಲ್ಲಿ ಮನೆಗೆ ಹೋಗುವಾಗ ಅಪಘಾತದಲ್ಲಿ ಮೃತ ಹೊಂದಿದ್ದಾನಂತೆ.
ಪ್ರಿಯರೇ, ನಾನು ಎನ್ನುವ ಅಹಂ ನಮ್ಮಲ್ಲಿದ್ದಾಗ ಅಥವಾ ನಾನೇ ಎಂದು ಹೇಳಿಕೊಳ್ಳುವ ಸಂದರ್ಭದಲ್ಲಿ ನಮಗೆ ಗೊತ್ತಿಲ್ಲ ಯಾವಾಗ ಎಡವಿ ಬೀಳುತ್ತೇವೆ. ನಮ್ಮ ಸಮಯ ಬಂದಾದಾಗ ನಾವು ಬಾವಿಗೆ ಬೀಳಬೇಕಾಗಿಲ್ಲ ಅಥವಾ ನಾವು ಎಲ್ಲೋ ಒಂದು ಕಡೆ ಹೋಗಿ ನಾವು ಸಾಯಬೇಕಾಗಿಲ್ಲ. ನಮ್ಮ ಸಮಯ ಬಂದಾದಾಗ ಒಂದು ಹುಲ್ಕಡ್ಡಿ ಸಾಕು ಅಥವಾ ಒಂದು ಸಣ್ಣ ಕಲ್ಲು ಎಡವಿ ಬಿದ್ದರೆ ಸಾಕು, ಮನುಷ್ಯ ಸಾವನ್ನಪ್ಪುತ್ತಾನೆ. ಇದು ಮಾನವನ ಜೀವನದ ಒಂದು ಕಟ್ಟಕತೆ ಅಥವಾ ಸತ್ಯವೇ ಸರಿ. ಹೀಗಿರುವಾಗ ಆತ್ಮೀಯ ಸಹೋದರ ಸಹೋದರಿಯರೇ, ನಾವು ಸತ್ತವರಿಗಾಗಿ ಯಾಕೆ ಪ್ರಾರ್ಥಿಸಬೇಕು? ಸತ್ತವರಿಗಾಗಿ ನಾವು ಪ್ರಾರ್ಥಿಸಬೇಕಾದ್ರೆ ಬೈಬಲ್ ಶ್ರೀಗ್ರಂಥದ ಹಿನ್ನೆಲೆಯನ್ನು ನಾವು ಅರ್ಥ ಮಾಡಿಕೊಂಡಾದಾಗ, ನಾಳೆ ಇನ್ನೊಬ್ಬರು ನಮಗೆ ಪ್ರಶ್ನೆ ಕೇಳುವಾಗ ಸತ್ತಿರುವವರಿಗಾಗಿ ಯಾಕೆ ಪ್ರಾರ್ಥಿಸುತ್ತೀರಾ, ಅದರಲ್ಲಿ ಕಥೋಲಿಕ ಧರ್ಮಸಭೆಯನ್ನನ್ನು ಹೇಳುತ್ತದೆ ಅನ್ನುವ ಹಿನ್ನೆಲೆಯನ್ನು ನಾವು ನೋಡುವಾಗ, ಸತ್ತಿರುವವರಿಗಾಗಿ ನಾವು ಯಾಕೆ ಪ್ರಾರ್ಥಿಸಬೇಕು ಎನ್ನುವುದನ್ನು ನಾವು ನೋಡುವಾಗ ಬೈಬಲ್ ಶ್ರೀಗ್ರಂಥದಲ್ಲಿ ನಾವು ನೋಡುತ್ತೇವೆ. ಮಕ್ಕಬೇಯರಿಗೆ ಬರೆದ ಎರಡನೆಯ ಗ್ರಂಥದಲ್ಲಿ ಅಧ್ಯಾಯ 12 ವಚನಗಳು 38ರಿಂದ 46ರಲ್ಲಿ ನಾವು ನೋಡುತ್ತೇವೆ. ಯುದ್ಧದಲ್ಲಿ ಮಡಿದ ಸೈನಿಕರಿಗಾಗಿ ಪ್ರಾರ್ಥಿಸುವುದನ್ನು ನಾವು ಅಲ್ಲಿ ಕಾಣುತ್ತೇವೆ. ಅಲ್ಲಿ ಬೈಬಲಲ್ಲಿ ಈ ರೀತಿ ಇದೆ: ಮೃತರ ಪುನರುತ್ಥಾನದಲ್ಲಿ ನಂಬಿಕೆ ಇದ್ದುದರಿಂದಲೇ ಯೂದನು ಆ ಪುಣ್ಯ ಕಾರ್ಯಗಳನ್ನು ಮಾಡಿದನು. ಪುನರುತ್ಥಾನದಲ್ಲಿ ವಿಶ್ವಾಸಿಸದೆ ಹೋಗಿದ್ದರೆ ಅಂಥವರಿಗಾಗಿ ಪ್ರಾರ್ಥಿಸುವುದು ನಿರರ್ಥಕವಾಗುತ್ತಿತ್ತು, ಮೂರ್ಖತನವಾಗುತ್ತಿತ್ತು. ಆದರೆ ದೈವ ಭಕ್ತರಾಗಿ ಮಡಿದವರಿಗೆ ಮಹತ್ತರವಾದ ಸಂಭಾವನೆ ದೊರಕುವುದು ಎಂಬ ನಿರೀಕ್ಷೆ ನಮಗೆ ಇದ್ದುದರಿಂದಲೇ ಯೂದನು ಆಲೋಚಿಸಿ ಈ ಪವಿತ್ರವಾದ ಕಾರ್ಯವನ್ನು, ಪುನೀತವಾದ ಕಾರ್ಯವನ್ನು ಆತ ಮಾಡುತ್ತಾನೆ. ಆದ್ದರಿಂದ ಸತ್ತವರಿಗಾಗಿ ನಾವು ಯಾಕೆ ಪ್ರಾರ್ಥಿಸಬೇಕು ಎನ್ನುವುದರ ಹಿನ್ನೆಲೆಯನ್ನು ನಾವು ಬೈಬಲಲ್ಲಿ ನೋಡುವಾಗ ಮಕ್ಕಬೇಯರಿಗೆ ಬರೆದ ಎರಡನೆಯ ಗ್ರಂಥದಲ್ಲಿ ನಾವು ನೋಡುತ್ತೇವೆ. ಮತ್ತೆ ಸತ್ತವರಿಗಾಗಿ ನಾವು ಯಾಕೆ ಪ್ರಾರ್ಥಿಸಬೇಕು ಎಂದು ಮತ್ತೆ ಅದೇ ಪ್ರಶ್ನೆಯನ್ನು ನಾವು ಕೇಳಿಕೊಂಡಾದಾಗ ಪ್ರಕಟಣ ಕಾಂಡ ಅಧ್ಯಾಯ 21 ವಚನ 27ರಲ್ಲಿ ನಾವು ನೋಡುತ್ತೇವೆ. ಅಶುದ್ಧವಾದುದು ಯಾವುದು ದೇವರ ಸನ್ನಿಧಿಗೆ ಹೋಗುವುದಿಲ್ಲ, ಅಶುದ್ಧವಾದುದು ಯಾವುದು ಸ್ವರ್ಗ ಸೇರಲಾರದು. ಸತ್ತ ನಂತರ ಯಾರೂ ಸಹ ಸ್ವರ್ಗಕ್ಕೆ ನೇರವಾಗಿ ಹೋಗುವುದಿಲ್ಲ. ಬದಲಾಗಿ ಪ್ರತಿಯೊಬ್ಬರೂ ಸತ್ತ ನಂತರ ಎಲ್ಲರೂ ಒಂದಲ್ಲ ಒಂದು ವಿಧದಲ್ಲಿ, ಒಂದಲ್ಲ ಒಂದು ರೀತಿಯಲ್ಲಿ, ಒಂದಲ್ಲ ಒಂದು ರೀತಿಯಲ್ಲಿ ಪಾಪ ಮಾಡಿದವರೇ. ಈ ಪಾಪಗಳನ್ನು ನಾವು ಶುದ್ಧೀಕರಣ ಸ್ಥಳದಲ್ಲಿ ನಮ್ಮ ಆತ್ಮಗಳು ಆ ಸ್ಥಳದಲ್ಲಿ ಆತೊರೆಯುವಾಗ, ಕಾಲ ಬಂದಾದಾಗ ನಮ್ಮ ಆತ್ಮಗಳು ಶುದ್ಧೀಕರಣವಾದಾಗ, ಸಮಯ ಮುಗಿದಾಗ ಅಲ್ಲಿಂದ ದೇವರ ಸನ್ನಿಧಿಗೆ ಆತ್ಮಗಳು ಪ್ರವೇಶಿಸುತ್ತದೆ ಎನ್ನುತ್ತದೆ ಶ್ರೀಗ್ರಂಥ. ಮತ್ತೆ ನಾವು ಈ ಸ್ಕ್ರಿಪ್ಚರ್ ಅಥವಾ ಬೈಬಲ್ ಅನ್ನು ನೋಡುವುದರ ಹೊರತಾಗಿ ತಾಯಿ ಧರ್ಮಸಭೆಯಲ್ಲಿ ನಾವು ಸ್ಕ್ರಿಪ್ಚರ್ ಹಾಗೂ ಟ್ರೆಡಿಷನ್ ಎರಡನ್ನೂ ನಾವು ಫಾಲೋ ಮಾಡುತ್ತೇವೆ. ಈ ಸಾಂಪ್ರದಾಯಿಕವಾಗಿ ಟ್ರೆಡಿಷನ್ಸ್ ಏನೆಂದು ನಾವು ನೋಡುವಾಗ ಕೌನ್ಸಿಲ್ ಆಫ್ ಟ್ರೆಂಟ್ ನಮಗೆ ಉತ್ತರ ನೀಡುತ್ತದೆ. ಶುದ್ಧೀಕರಣ ಸ್ಥಳದಲ್ಲಿ ಇರುವ ಆತ್ಮಗಳಿಗಾಗಿ ನಾವು ಪ್ರಾರ್ಥನೆಯ ಮೂಲಕ ನಾವು ಸಹಾಯ ಮಾಡಬಹುದು ಎಂದು ಕೌನ್ಸಿಲ್ ಆಫ್ ಟ್ರೆಂಟ್ ಅಲ್ಲಿ ಸಮೀಕ್ಷೆ ಟ್ರೆಂಟ್ ಪರಿಷತ್ತು ನಮಗೆ ಉತ್ತರ ನೀಡುತ್ತದೆ. ನಾವು ಸತ್ತವರಿಗಾಗಿ ನಾವು ಸಹಾಯ ಮಾಡಬೇಕು ಎಂದರೆ ನಾವು ಮೇಲೆ ಹೋಗಬೇಕೇ ಎಂದೇನಿಲ್ಲ, ಬದಲಾಗಿ ನಾವು ಬದುಕಿರುವಾಗಲೇ ಅವರಿಗೆ ನಮ್ಮ ಪ್ರಾರ್ಥನೆಯ ಮೂಲಕ ನಾವು ಸಹಾಯ ಮಾಡಬಹುದು ಎಂದು ಟ್ರೆಂಟ್ ಪರಿಷತ್ ನಮಗೆ ತಿಳಿಸುತ್ತದೆ. ತಾಯಿ ಧರ್ಮಸಭೆಯ ಆತ್ಮೀಯ ಸಹೋದರ ಸಹೋದರಿಯರೇ, CCC ಅಂದರೆ ಕಥೋಲಿಕ ಧರ್ಮಸಭೆಯ ಸಂಕ್ಷಿಪ್ತ ಸಂಖ್ಯೆ 1032 1032ರಲ್ಲಿ ಈ ರೀತಿಯಾಗಿ ನಮಗೆ ತಿಳಿಸುತ್ತದೆ. ಶುದ್ಧೀಕರಣದ ಸ್ಥಳದಲ್ಲಿ ಇರುವ ಆತ್ಮಗಳಿಗಾಗಿ ನಾವು ಪ್ರಾರ್ಥಿಸಲು, ಬಲಿಪೂಜೆಗಳನ್ನು ಅವರ ಹೆಸರಿನಲ್ಲಿ ನಾವು ಅರ್ಪಿಸಲು ತಾಯಿ ಧರ್ಮಸಭೆ ಇಂದು ನಮಗೆ ಕರೆ ನೀಡುತ್ತದೆ. ಈ ಮೃತ ಹೊಂದಿದವರ ಹೆಸರಿನಲ್ಲಿ ನಾವು ಬಲಿಪೂಜೆಯನ್ನು ಅರ್ಪಿಸಲು ಕಾರಣವೇನೆಂದರೆ ಸತ್ತವರು ಅವರಿಗಾಗಿ ಪ್ರಾರ್ಥಿಸಿಕೊಳ್ಳಲು ಸಾಧ್ಯವಿಲ್ಲ. ನಾವು ಅವರಿಗಾಗಿ ಪ್ರಾರ್ಥಿಸಿದಾಗ ಅದಕ್ಕೆ ಬದಲಾಗಿ ಅಲ್ಲಿರುವವರು ನಮಗಾಗಿ ಪ್ರಾರ್ಥಿಸುತ್ತಾರೆ ಎಂದು ಕಥೋಲಿಕ ಧರ್ಮಸಭೆಯ ಸಂಕ್ಷಿಪ್ತ ಸಂಖ್ಯೆ 1032 ನಮಗೆ ತಿಳಿಸುತ್ತದೆ. ಆದರೂ ಆತ್ಮೀಯ ಸಹೋದರ ಸಹೋದರಿಯರೇ, ನಮ್ಮ ಪ್ರಾರ್ಥನೆಯ ಅವಶ್ಯಕತೆ ಅವರಿಗಿದೆ ಹೆಚ್ಚಿನದಾಗಿ, ನಮಗಲ್ಲ. ನಮ್ಮ ಪ್ರಾರ್ಥನೆಯ ಅವಶ್ಯಕತೆ ಸತ್ತಿರುವಂತಹ ಮೃತ ಹೊಂದಿದವರಿಗೆ ಹೆಚ್ಚಿನ ಅವಶ್ಯಕತೆ ಇದೆ. ನಾವು ಯಾವಾಗಲೂ ಪ್ರಾರ್ಥಿಸುವಾಗ ಎಲ್ಲೋ ಒಂದು ಕಡೆ ನಾವು ಸತ್ತಿರುವವರನ್ನು ಸ್ಮರಿಸಿ, ಅಥವಾ ನಮ್ಮ ತಂದೆ ತಾಯಿಗಳಾಗಿರಲಿ, ನಮ್ಮ ಅಜ್ಜ ಅಜ್ಜಿಯಂದಿರಾಗಿರಲಿ, ನಿನ್ನೆಯ ದಿನ ಇವತ್ತಿಗೂ ಒಂದು ಸುವರ್ಣವೇ ದಿನವೇ ಸರಿ. ಕಾರಣ, ನಿನ್ನೆ ನಾವು ಸಕಲ ಸಂತರ ಹಬ್ಬಗಳನ್ನು ನಾವು ಆಚರಿಸಿದ್ದೆವು. ನಾವು ದೇವಾಲಯದಲ್ಲಿ ನಾನು ಹೇಳುತ್ತಿದ್ದೆನು, ಈ ಕಥೋಲಿಕ ಧರ್ಮಸಭೆಯಲ್ಲಿ ಸಂತರ ಪಟ್ಟಿಯಲ್ಲಿ ನಾವು ಬಹುಶಃ 10,000 ಅಥವಾ 1 ಲಕ್ಷ ಎಷ್ಟೋ ಮಂದಿ ಸಂತರನ್ನು ನಾವು ಅಧಿಕೃತವಾಗಿ ಸಂತರ ಪಟ್ಟಿಯಲ್ಲಿ ತಾಯಿ ಧರ್ಮಸಭೆ ಸೇರಿಸಿದ್ದಾದರೆ, ಅಘೋಷಿತ ಸಂತರುಗಳ ಪಟ್ಟಿ ಇನ್ನೊಂದು ಕಡೆ ಇದೆ. ಈ ಅಘೋಷಿತ ಸಂತರುಗಳು ಯಾರು ಎಂದರೆ ಎಲೆಮರೆಕಾಯಿಯಂತೆ ಬದುಕಿದ್ದು ಮೃತ ಹೊಂದಿರುವಂತಹ ನಮ್ಮ ಅಜ್ಜ ಅಜ್ಜಿಯಂದಿರು, ನಮ್ಮ ತಂದೆ ತಾಯಿಯರು, ನಮ್ಮ ಸಹೋದರ ಸಹೋದರಿಯರು, ನಮ್ಮ ಬಂಧು ಮಿತ್ರರು, ನೆಂಟರು, ಇತರರು, ಇವರು ಅಘೋಷಿತ ಸಂತರ ಪಟ್ಟಿಯಲ್ಲಿ ಬರುತ್ತಾರೆ. ಅವರನ್ನು ನೆನೆಸಿಕೊಂಡು ಪ್ರಾರ್ಥಿಸುವಂತಹ ದಿನ ನಿನ್ನೆಯ ದಿನ. ಇಂದು ಅವರಿಗಾಗಿಯೂ ಹಾಗೂ ಇಂದು ಅವರು ನಮಗಾಗಿಯೂ ಪ್ರಾರ್ಥಿಸಬೇಕಾದರೆ ನಾವು ನಮ್ಮ ಅವಶ್ಯಕತೆ ಅವರಿಗಿದೆ. ಕಾರಣ ಅವರು ನಮಗಾಗಿ ಯಾವಾಗಲೂ ಪ್ರಾರ್ಥಿಸುತ್ತಿರುತ್ತಾರೆ. ನಾವು ಅವರಿಗಾಗಿ ಪ್ರಾರ್ಥಿಸಲೇಬೇಕು. ಕಾರಣ ಅವರು ಅವರಿಗಾಗಿ ಪ್ರಾರ್ಥಿಸಿಕೊಳ್ಳಲು ಸಾಧ್ಯವಿಲ್ಲ. ಅವರ ಆತ್ಮಗಳು ಶುದ್ಧೀಕರಣವಾಗಿ ಅವರು ಮೋಕ್ಷದ ಆನಂದವನ್ನು ಪಡೆಯುವ ಕಾರಣ ನಾವು ಅವರಿಗಾಗಿ ಪ್ರಾರ್ಥಿಸಬೇಕಾಗಿದೆ. ಆದ್ದರಿಂದ ಪ್ರಿಯ ಸಹೋದರ ಸಹೋದರಿಯರೇ, ಸತ್ತವರಿಗಾಗಿ ನಾವು ಯಾಕೆ ಪ್ರಾರ್ಥಿಸಬೇಕು ಎನ್ನುವ ಉತ್ತರ ನಿಮಗೆ ಈಗಾಗಲೇ ಸಿಕ್ಕಿದೆ. ಪ್ರಿಯ ಸಹೋದರ ಸಹೋದರಿಯರೇ, ನಾವು ಮನುಷ್ಯನ ಜೀವನ ಹೇಗೆಂದರೆ ಮನುಷ್ಯ ಬದುಕಿದಾಗ ಸಾಯಲೇಬೇಕು. ಪುಸ್ತಕದ ಪ್ರಾರಂಭದ ಅಧ್ಯಾಯ ನಾವು ಓದಿದ ಮೇಲೆ, ಕೊನೆಯ ಅಧ್ಯಾಯ ಓದಿದ ಮೇಲೆ ಪುಸ್ತಕವನ್ನು ಮುಚ್ಚಿಡಲೇಬೇಕು, ಎತ್ತಿಡಲೇಬೇಕು. ಮನುಷ್ಯ ಹುಟ್ಟಿದ್ದಾನೆ ಎನ್ನುವುದಾದರೆ ಆತ ಸಾಯಲೇಬೇಕು. ಸಾಯುವುದು ಇದು ಕಟು ಸತ್ಯ. ಆದರೆ ಹುಟ್ಟು ಸಾವು ಮಾನವರಿಗೆ ಸಹಜವಾಗಿದೆ. ನಾನು ಹುಟ್ಟಿದ್ದೇನೆ, ನಾನು ಸಾಯುವುದಿಲ್ಲ ಎಂದು ಹೇಳಲು ಯಾರಿಂದಲೂ ಸಾಧ್ಯವಿಲ್ಲ. ನಾನು ಹುಟ್ಟಿದ್ದೇನೆ, ನಾನು ಬದುಕಬೇಕು, ನಾನು 100 ವರ್ಷ ಬದುಕಬೇಕು, 150 ವರ್ಷ ಬದುಕಬೇಕು, 50 ವರ್ಷ ಬದುಕಬೇಕು, 20 ವರ್ಷ ಬದುಕಬೇಕು ಅಥವಾ 200 ವರ್ಷ ಬದುಕಬೇಕು ಎನ್ನುವುದಾದರೂ ಒಂದಲ್ಲ ಒಂದು ದಿನ ಮನುಷ್ಯ ಹುಟ್ಟಿದಾಗ ಸಾಯಲೇಬೇಕು. ಹುಟ್ಟಿದ ಮನುಷ್ಯನು ಸಾಯಲೇಬೇಕು. ಕಾರಣ, ಮನುಷ್ಯನಿಗೆ ಸಮಯ ಬಂದಾದಾಗ ಆತ ಇಹಲೋಕವನ್ನು ತ್ಯಜಿಸಿ ಹೋಗಲೇಬೇಕು. ನಮ್ಮ ಸಮಯ ಬಂದಾದಾಗ ನಾನು ಬರುವುದಿಲ್ಲ, ನಾನು ನಾಳೆ ಬರ್ತೇನೆ, ಇವತ್ತು ಬರಲ್ಲ, ಅಥವಾ ಒಂದು ವಾರ ಬಿಟ್ಕೊಂಡು ಬರ್ತೇನೆ ಅಂತ ನೀವು ಹೇಳುವಲು ಸಾಧ್ಯವೇ ಇಲ್ಲ. ನನ್ನ ಟೈಮ್ ಬಂದಾಗ ನಮಗೆ ಕೆಲವೊಂದು ಬಾರಿ ಕೆಲವೊಬ್ಬರಿಗೆ ಗುಡ್ ಬೈ ಹೇಳೋಕ್ಕೂ ಟೈಮ್ ಸಿಗಲ್ಲ, ಗುಡ್ ಬೈ ಹೇಳೋಕ್ಕೂ ಆಗಲ್ಲ. ಈಗ ಹೋದವರು ಆಗ ಬರಲ್ಲ, ನಿನ್ನೆ ಇದ್ದವರು ಇವತ್ತಿಲ್ಲ, ರಾತ್ರಿ ಮಲಗದವರು ಬೆಳಿಗ್ಗೆ ಇಲ್ಲ, ಅಥವಾ ಇವತ್ತಿರುವವರು ನಾಳೆ ಇರುತ್ತಾರೋ ಇಲ್ಲವೋ ಗೊತ್ತಿಲ್ಲ. ಆದ್ದರಿಂದ ಇಂದು ನಮಗೆ ನೆನಪಿಸುವಂತಹ ಸಂಗತಿ ಅಥವಾ ವಿಚಾರವೇನೆಂದರೆ, ಆತ್ಮೀಯ ಸಹೋದರ ಸಹೋದರಿಯರೇ, ಪ್ರತಿಯೊಬ್ಬರಿಗೆ ನಾವು ವಿದಾಯ ಹೇಳುವ ಮುನ್ನ ಬದುಕಿರುವಾಗ ನಾನು ಪ್ರಾರಂಭದಲ್ಲಿ ಹೇಳಬೇಕಾದರೆ, ಯಾರೊಟ್ಟಿಗೆ ಕ್ಷಮೆ ಕೇಳಬೇಕು ಕೇಳಿಬಿಡಿ, ಯಾರನ್ನು ಕ್ಷಮಿಸಬೇಕು ಕ್ಷಮಿಸ್ಬಿಡಿ. ಕಾರಣ, ರಾತ್ರಿ ಮಲಗಿದ್ದ ಗಂಡ ಬೆಳಿಗ್ಗೆ ಹೇಳಲೇ ಇಲ್ಲ, ಹೆಂಡತಿ ಇಂದಿಗೂ ಜೀವಂತವಾಗಿದ್ದಾಳೆ, ಸತ್ತ ಗಂಡನಿಗೆ ಇವತ್ತಿಗೂ ಸಹ ಅದೇ ಕೊರಗಿನಲ್ಲಿ ಬಲಿಪೂಜೆಯನ್ನು ಅರ್ಪಿಸುತ್ತಿದ್ದಾಳೆ. ಆ ಕೊರಗು ನಮಗೆ ಬೇಡ, ಆ ಒಂದು ನೋವು ನಮಗೆ ಬೇಡ ಎನ್ನುವುದಾದರೆ ಪ್ರತಿಯೊಬ್ಬರನ್ನು ಮಾತನಾಡಿಸುವುದು ಮನುಷ್ಯನ ಒಂದು ಒಳ್ಳೆಯ ಗುಣವೇ ಸರಿ. ಸಂತ ಅಗಸ್ಟಿನರಿಗೆ ಅವರ ತಾಯಿ ಬದುಕಿರುವಾಗ ಒಂದು ಮಾತು ಹೇಳಿದ್ರಂತೆ. ಅದೇನೆಂದ್ರೆ, ಸಂತ ಅಗಸ್ಟಿನರ ತಾಯಿ ಯಾರು? ಮೋನಿಕಾ. ಸಂತ ಮೋನಿಕರವರು ತನ್ನ ಮಗನಿಗೆ ಒಂದು ಮಾತು ಹೇಳಿದ್ರಂತೆ, ಮಗ, ನಾನು ಸತ್ತ ಮೇಲೆ ನೀನ್ ನನ್ನನ್ನು ಎಲ್ಲಿ ಬೇಕಾದ್ರೂ ಸಮಾಧಿ ಮಾಡು, ಎಲ್ಲಿ ಬೇಕಾದ್ರೆ ಮಣ್ಣು ಮಾಡು, ನೀನ್ ನನ್ನನ್ನು ದೇವಾಲಯದ ಆವರಣದಲ್ಲೇ ಮಣ್ಣು ಮಾಡ್ಬೇಕಂತೇನಿಲ್ಲ, ಅಥವಾ ನಮ್ಮ ಮನೆಯಲ್ಲೇ ಮಣ್ಣು ಮಾಡ್ಬೇಕಂತಿಲ್ಲ, ನಾನು ಸತ್ತ ಮೇಲೆ ನನ್ನ ಎಲ್ಲಿ ಬೇಕಾದ್ರೂ ಮಣ್ಣು ಮಾಡು, ತೋಟದಲ್ಲಾದ್ರೂ ಮಣ್ಣು ಮಾಡು, ಅಥವಾ ಗುಡ್ಡದಲ್ಲಾದ್ರೂ ಮಣ್ಣು ಮಾಡು, ಎಲ್ಲಿ ಬೇಕಾದ್ರೂ ನನ್ನನ್ನು ಮಣ್ಣು ಮಾಡು, ನನಗೆ ಬೇಜಾರಿಲ್ಲ. ಆದರೆ ನಾನು ಸತ್ತ ಮೇಲೆ ನೀನು ಬಲಿಪೀಠದ ಮೇಲೆ ಇರುವಾಗ ನನ್ನನ್ನು ನೆನಪಿಸಿಕೊಂಡು ನನಗಾಗಿ ಪ್ರಾರ್ಥಿಸು ಎಂದು ಆಕೆ ಹೇಳಿದ ಮಾತನ್ನು ಸಂತ ಅಗಸ್ಟಿನರು ನೆರವೇರಿಸಿದರು. ಅವರ ಪುಸ್ತಕದಲ್ಲಿ, ಅವರ ಬಯೋಗ್ರಫಿಯಲ್ಲಿ, ಆಟೋಬಯೋಗ್ರಫಿಯಲ್ಲಿ ನಾವು ಓದುವಾಗ ಅವರು ತಿಳಿಸುತ್ತಾರೆ, ಅವರಲ್ಲಿ the confessions ಎನ್ನುವ ಆ ಒಂದು ವಿಚಾರದಲ್ಲಿ ನಾವು ನೋಡುವಾಗ ಸಂತ ಅಗಸ್ಟಿನರ ಬರೆದಿರುವ ಪುಸ್ತಕಗಳು ಇಂದಿಗೂ ಸಹ ನಾವು ವಿಶ್ಲೇಷಿಸಲು ಸಾಧ್ಯವೇ ಇಲ್ಲ.
ಅವರ ಒಂದು ಗ್ರಂಥಗಳು, ಅವರ ಒಂದು ಪುಸ್ತಕಗಳು ಇನ್ನು 100 ವರ್ಷ ಹೋದರೂ ನಾವು ಅಧ್ಯಯನ ಮಾಡುವಂತಹ ಪುಸ್ತಕಗಳೇ ಸರಿ. ಅವರು ಧರ್ಮಸಭೆಯ ಪಂಡಿತರು ಹೌದು, ಹಾಗೂ ಧರ್ಮಾಧ್ಯಕ್ಷರು ಹೌದು, ಹಾಗೂ ಶ್ರೇಷ್ಠ ಮಹತ್ತರವಾದ ಸಂತರು ಸಹ ಹೌದು. ಸಂತ ಅಗಸ್ಟಿನರು ಅವರ ತಾಯಿಯ ಮಾತನ್ನು ನೆರವೇರಿಸಿದರು. ಸತ್ತ ಮೇಲೂ ನೀನು ನನ್ನನ್ನು ಬಲಿಪೀಠದ ಮೇಲೆ ಇರುವಾಗ ನೆನಪಿಸಿಕೋ ಎನ್ನುವಂತಹ ಮಾತನ್ನು ಸಂತ ಅಗಸ್ಟಿನರು ನೆರವೇರಿಸಿದರು. ಎಂದು ನಮ್ಮ ಸಮಯ. ನಾವು ಯಾರಿಗಾಗಿ ಪ್ರಾರ್ಥಿಸಬೇಕು? ಯಾರಿಗೋಸ್ಕರ ನಾವು ಪ್ರಾರ್ಥಿಸಬೇಕು? ಯಾರನ್ನು ನಾವು ಕ್ಷಮಿಸಬೇಕು? ಯಾರ ಹತ್ತಿರ ನಾವು ಕ್ಷಮೆ ಕೇಳಬೇಕು ಎನ್ನುವಂತಹ ಸಮಯ. ನಾವು ಅನೇಕ ವ್ಯಕ್ತಿಗಳಿಗೆ ನಾವು ಪ್ರಾರ್ಥಿಸಿರಬಹುದು. ದಿಕ್ಕಿಲ್ಲದ ಆತ್ಮಗಳು, ಶುದ್ಧೀಕರಣ ಸ್ಥಳದಲ್ಲಿರುವ ಆತ್ಮಗಳು, ಹೆಸರು ಗೊತ್ತಿಲ್ಲದಂತಹ ಆತ್ಮಗಳು, ಮರೆತಿರುವಂತಹ ಆತ್ಮಗಳು, ಅಥವಾ ಅನಾಥ ಶವಗಳು, ಯಾರು ಸರಿಯಾದ ಸಂಸ್ಕಾರವೇ ನೀಡದೇ ಇರುವಂತಹ ಆತ್ಮಗಳು, ನನಗಾಗಿ ಯಾರು ಪ್ರಾರ್ಥಿಸುತ್ತಾರೆ ಎಂದು ಕಣ್ಣೀರಿಟ್ಟು ಪ್ರಾರ್ಥಿಸುವಂತಹ ಆತ್ಮಗಳು, ನನಗೋಸ್ಕರ ನನ್ನ ಗಂಡ ಇಲ್ಲ, ಹೆಂಡತಿ ಇಲ್ಲ, ಮಕ್ಕಳಿಲ್ಲ, ಕುಟುಂಬದವರಿಲ್ಲ ಎಂದು ಅಳುತ್ತಿರುವಂತಹ ಆತ್ಮಗಳು. ಶುದ್ಧೀಕರಣ ಸ್ಥಳದಲ್ಲಿ ಎಲ್ಲ ರೀತಿಯಾದ ಆತ್ಮಗಳನ್ನು ನಾವು ನೋಡುವಾಗ ಯಾರು ನನಗೋಸ್ಕರ ಪ್ರಾರ್ಥಿಸ್ತಾರೆ? ಒಬ್ಬರು ನನಗೋಸ್ಕರ ಪ್ರಾರ್ಥಿಸಿದ್ದೇ ಆದರೆ ಆ ಆತ್ಮ ದಿಕ್ಕಿಲ್ಲದ ಆತ್ಮ ಅಥವಾ ಗೊತ್ತಿಲ್ಲದ ಆತ್ಮಗಳು ನಮಗಾಗಿ ಪ್ರಾರ್ಥಿಸುವುದರಲ್ಲಿ ಸಂದೇಹವಿಲ್ಲ, ಸಂಶಯವಿಲ್ಲ. ಆದ್ದರಿಂದ ಪ್ರಿಯ ಸಹೋದರ ಸಹೋದರಿಯರೇ, ಇಂದು ವಿಶೇಷವಾದ ದಿನ ಅಥವಾ ಒಳ್ಳೆಯ ದಿನವೇ ಸರಿ. ನಾವು ನೆನಪಿಸಿಕೊಳ್ಳಬೇಕು, ಪ್ರಭು ಕ್ರಿಸ್ತರು ಪುನರುತ್ಥಾನರಾಗಿದ್ದಾರೆ ಎನ್ನುವುದಾದರೆ ನಾಳೆ ನಾವು ಸಹ ಪುನರುತ್ಥಾನರಾಗುತ್ತೇವೆ ಎನ್ನುವ ವಿಶ್ವಾಸ, ನಂಬಿಕೆ ತಾಯಿ ಧರ್ಮಸಭೆ, ಕಥೋಲಿಕ ಧರ್ಮಸಭೆಯ ಪ್ರತಿಯೊಬ್ಬರಿಗೂ ಇರುವಂತಹ ವಿಶ್ವಾಸ. ಪ್ರಭು ಕ್ರಿಸ್ತರು ಪುನರುತ್ಥಾನರಾಗಿದ್ದಾರೆ, ನಾವು ಸಹ ನಾಳೆ ಪುನರುತ್ಥಾನರಾಗುತ್ತೇವೆ ಎನ್ನುವ ವಿಶ್ವಾಸದಿಂದ, ಭರವಸೆಯಿಂದ ನಾವೆಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಈ ಬಲಿಪೂಜೆಯಲ್ಲಿ ಪ್ರತಿಯೊಬ್ಬರಿಗೆ ಪ್ರಾರ್ಥಿಸೋಣ. ಹಾಗೂ ಮಾತೆ ಮರಿಯಮ್ಮನವರು ಹಾಗೂ ಸಂತ ಅಗಸ್ಟಿನರು ಹಾಗೂ ಸಂತ ಅಂತೋಣಿಯವರು ನಮಗಾಗಿ ಭಿನ್ನಯಿಸಲಿ ಎಂದು ನಾವೆಲ್ಲರೂ ಈ ಬಲಿಪೂಜೆಯಲ್ಲಿ ಭಿನ್ನಯಿಸೋಣ, ಪ್ರಾರ್ಥಿಸೋಣ. ಆಮೇನ್.